ಕತ್ತು ಕೊಯ್ದು ಯುವಕನ ಬರ್ಬರಿ ಹತ್ಯೆಯಾಗಿರುವ ಘಟನೆ ನೆಲಮಂಗಲ ಸಮೀಪದ ಸೆಂಚುರಿ ಪಾರ್ಕ್ ಬಡಾವಣೆ ರೈಸ್ ಮಿಲ್ ಹಿಂಭಾಗ ಹುಸ್ಕೆರೆ ಬಳಿ ನಡೆದಿದೆ. ಚಿಕ್ಕಬಳ್ಳಾಪುರ ಮೂಲಕ ಶ್ರೀನಿವಾಸ್ ಮೃತ ದುರ್ದೈವಿಯಾಗಿದ್ದಾನೆ. ಇನ್ನು ಸ್ಥಳೀಯರ ಮಾಹಿತಿ ಮೇರೆಗೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆ ಕೈಗೊಂಡಿದ್ದಾರೆ. ಇನ್ನು ಈ ಬಗ್ಗೆ ಮಾತನಾಡಿರುವ ಬೆಂಗಳೂರು ಗ್ರಾಮಾಂತರ ಎಎಸ್ಪಿ ಪುರುಷೋತ್ತಮ್, ಮೃತ ಶ್ರೀನಿವಾಸ್ ಮಹಿಳೆಯ ಜೊತೆಗೆ ಅಕ್ರಮ ಸಂಬಂಧ ಹೊಂದಿದ ಹಿನ್ನೆಲೆ ಕೊಲೆಯಾಗಿದೆ ಎಂದು ತಿಳಿಸಿದರು.
ಬೆಂಗಳೂರು ಜಿಲ್ಲೆಯ ನಮ್ಮ ನೆಲಮಂಗಲ ಉಪವಿಭಾಗಕ್ಕೆ ಸಂಬಂಧಪಟ್ಟಂಥ ಮಾದನಾಯಕನಹಳ್ಳಿ ಪೊಲೀಸ್ ಠಾಣಾ ಉಪವಿಭಾಗ ಮಾದನಾಯಕನಹಳ್ಳಿ ಪೊಲೀಸ್ ಠಾಣಾ ಸರಹದ್ದಿನಲ್ಲಿರ್ತಕ್ಕಂಥ ಹುಸ್ಕೂರು ಸರ್ವೆ ನಂಬರ್ ನೂರ ಮೂವತ್ತೊಂಬತ್ತರಲ್ಲಿ ದಿನಾಂಕ ಎರಡು ಎರಡು ಈ ವರ್ಷ ಇಪ್ಪತ್ತ್ನಾಲ್ಕರಂದು ಮುಂಜಾನೆ ಎರಡು ಗಂಟೆಯಿಂದ ನಾಲ್ಕು ಗಂಟೆ ಸಮಯದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸಂಬಂಧಪಟ್ಟಂಥ ಒಬ್ಬ ಟ್ರಕ್ನ ಡ್ರೈವರ್ನ ಕೊಲೆ ಆಗೋದ ಬಗ್ಗೆ ಮುಂಜಾನೆ ಆ ಟ್ರಕ್ ಓನರ್ ಆದಂತಹ ಒಬ್ಬರು ಮಂಜುನಾಥ್ ರೆಡ್ಡಿಯವರು ಠಾಣೆಗೆ ಹಾಜರಾಗಿ ನೀಡಿದಂಥ ಒಂದು ಮಾಹಿತಿ ಏನಂದರೆ, ಅವರ ಟ್ರಕ್ ಡ್ರೈವರ್ ಶ್ರೀನಿವಾಸ್ ಎಂಬವನ್ನ ಯಾರೋ ಕೊಲೆ ಮಾಡಿದ್ದಾರೆ, ಮಾರಣಾಂತಿಕವಾಗಿ ಕೊಲೆ ಮಾಡಿ ಬಾಡಿನ ಅಲ್ಲೇ ಬಿಟ್ಬಿಟ್ಟು ಹೋಗಿದ್ದಾರೆ ಅಂತ ತಿಳಿದಂಥ ಮಾಹಿತಿ ಮೇರೆಗೆ ನಮಗಿಲ್ಲಿ ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ. ಪ್ರಕರಣ ದಾಖಲಾದ ನಂತರ ಕೂಡಲೇ ನಮ್ಮ ಬೆಂಗಳೂರು ಜಿಲ್ಲೆಯ ಅಧೀಕ್ಷಕರಾದಂಥ ಶ್ರೀ ಬಾ ನಮ್ಮ ಮಲ್ಲಿಕಾರ್ಜುನ್ ಬಾಲದಡ್ನಿ ಸಾಹೇಬರು, ನಾನು ಮತ್ತು ನಮ್ಮ ನೆಲಮಂಗಲ ಉಪವಿಭಾಗದಂಥ ಡಿ ಎಸ್ ಪಿ ಆದಂಥ ಜಗದೀಶ್ ಅವರು, ಮಾದನಾಯಕನಹಳ್ಳಿ ಇನ್ಸ್ಪೆಕ್ಟರ್ ಆದಂಥ ಶ್ರೀ ಮುರಳೀಧರ್ ಅವರು ಮತ್ತು ಎ ಎಸ್ ಐ ಮಲ್ಗುಂಡಿ ಮತ್ತು ಇವರೆಲ್ಲ ತಂಡ ನಾವು ಕೂಡಲೇ ಕೃತ್ಯ ನಡೆದ ಸ್ಥಳಕ್ಕೆ ನಾವು ಭೇಟಿ ಮಾಡಿದ್ವಿ. ಕೃತ್ಯ ನಡೆದ ಸ್ಥಳದಲ್ಲಿ ನಾವು ನೋಡಿದಂಥ ಸಂದರ್ಭದಲ್ಲಿ ಆ ಏನು ಕೊಲೆಯಾದಂಥ ವ್ಯಕ್ತಿ ಶ್ರೀನಿವಾಸ್, ಸುಮಾರು ಇಪ್ಪತ್ತೆಂಟರಿಂದ ಮೂವತ್ತು ವರ್ಷದ ವ್ಯಕ್ತಿ ಮಾರಣಾಂತಿಕವಾಗಿ ಕೊಲೆಯಾಗಿದ್ದು ಕತ್ತನ್ನು ಕುಯ್ದಂಥ ಒಂದು ಸ್ಥಿತಿಯಲ್ಲಿ ನಮಗೆ ದೇಹ ದೊರೆತಿತ್ತು. ತದನಂತರ ಯಾರು ಅವನ್ನ ಐಡೆಂಟಿಫೈ ಮಾಡಿದಂಥ ಒಂದು ಮಂಜುನಾಥ್ ರೆಡ್ಡಿಯವರು ಆ ವಿವರನ ಬಗ್ಗೆ ಕೇಳ್ಕೊಂಡ್ವಿ. ಕೇಳ್ಕೊಂಡಂಥ ಸಂದರ್ಭದಲ್ಲಿ ಆತ ಗುಡಿಬಂಡೆಯಲ್ಲಿರ್ತಕ್ಕಂಥ ಒಂದು ಕ್ರಷರ್ನಲ್ಲಿ ಟ್ರಕ್ ಡ್ರೈವರ್ ಆಗಿ ಸುಮಾರು ಆರು ತಿಂಗಳಿಂದ ಅವ್ರ ಹತ್ರ ಕಲ್ತ ಕೆಲಸ ಮಾಡ್ತಾ ಇದ್ದ ಅನ್ನೋ ಬಗ್ಗೆ ಮಾಹಿತಿ ಬಂತು. ಕೂಡಲೇ ನಂತರ ಆತನ ಮೊಬೈಲ್ನ ನಾವು ಸಂಗ್ರಹ ನಂಬರ್ನ ಸಂಗ್ರಹ ಮಾಡಿಕೊಂಡು ಒಂದು ಸಿ ಡಿ ಆರ್ನ ಒಂದು ಮಾಹಿತಿನ ಪಡ್ಕೊಂಡು ಮತ್ತು ತಂತ್ರಜ್ಞಾನದಿಂದ ಏನೇನು ಸವಲತ್ತುಗಳು ನಮ್ಮಲ್ಲಿತ್ತು, ಆ ಕೃತ್ಯ ನಡೆದ ಸ್ಥಳಕ್ಕೆ ಸೋಕೋ ಟೀಮ್ ಅವರಾಗಿರ್ಬೋದು, ಡಾಗ್ ಸ್ಕ್ವಾಡ್ ಅವರು ಎಲ್ಲರನ್ನೂ ಕರೆಸ್ಕೊಂಡು ನಂತರ ಐಡೆಂಟಿಫೈ ಆದಂಥ ನಂತರ ಆತನ ಸಂಬಂಧಿಗಳನ್ನು ಸಹ ನಾವು ವಿಚಾರ ಮಾಡಿದ್ವಿ. ವಿಚಾರ ಮಾಡಿದ ನಂತರ ತಿಳಿದು ಬಂದ ವಿಚಾರ ಏನಂತಂದರೆ, ಈ ಕೃತ್ಯವನ್ನು ಒಂದು ಹೆಣ್ಣಿನ ಮೋಹದಲ್ಲಿ ಒಂದು ಹೆಣ್ಣಿನ ಮೋಹದಲ್ಲಿ ಇವನು ಒಳಗೊಂಡಿದ್ದು. ಯಾರು ಈ ಸತ್ತಂಥ ಕೊಲೆಯಾದಂಥ ವ್ಯಕ್ತಿ ಶ್ರೀನಿವಾಸ್ಗೆ ಒಬ್ಬಳು ಲೇಡಿ ಮಂಜುಳಮ್ಮ ಅನ್ನೋಳು. ಆ ಮಂಜುಳಮ್ಮನ ಜೊತೆ ಇವನ ಒಂದು ಸಹವಾಸ ಇತ್ತು. ಆ ಮಂಜುಳಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಇಲ್ಲ ಅವಳ ಒಂದು ಮಾಹಿತಿ ಪಡ್ಕೊಂಡ್ರೆ ಗೊತ್ತಾಗುತ್ತೆ ಈ ಕೊಲೆ ಅಂತ ತಿಳಿದು ಬಂತು. ಕೂಡಲೇ ನಾವು ಆ ಮಂಜುಳಮ್ಮನಿಗೆ ಯಾರ್ಯಾರು ಕಾಂಟ್ಯಾಕ್ಟ್ ತಿಳಿದು ಬಂದ ನಂತರ ಈ ಕೇಸಿನ ಆರೋಪ ಪ್ರಮುಖ ಆರೋಪಿಯಾದಂಥ ನಾಗೇಂದ್ರ ಕುಮಾರ್ ನಾಗೇಂದ್ರ ಕುಮಾರ್ನ ನಾವು ಪತ್ತೆ ಮಾಡಿದ್ವಿ. ನಾಗೇಂದ್ರ ಕುಮಾರ್ನ ಪತ್ತೆ ಮಾಡಿದ ನಂತರ ಈ ಕೃತ್ಯ ಯಾವ ರೀತಿ ಆಗಿರ್ಬೋದು ಅನ್ನೋದ್ರ ಬಗ್ಗೆ ನಾವು ವಿಮರ್ಶೆ ಮಾಡಿದಂಥ ಸಂದರ್ಭದಲ್ಲಿ ಈ ಕೃತ್ಯ ಒಬ್ಬನೇ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಾಗೇಂದ್ರ ಕುಮಾರ್ ಜೊತೆ ಬೇರೆ ಯಾರೋ ಸೇರಿರ್ಬೋದು ಅಂತ ತಿಳಿದು ಬಂದ ನಂತರ ಇನ್ನೊಬ್ಬ ಆರೋಪಿಯಾದಂಥ ಕೈಸರ್ ಕೈಸರನ್ನು ನಾವು ಪತ್ತೆ ಮಾಡಿದ್ವಿ. ಕೈಸರ್ ಆ್ಯಕ್ಚುಲಿ ನಮ್ಮ ಅಶೋಕ್ ನಗರ, ಬೆಂಗಳೂರು ನಗರದ ಕೈಸರ್ ಅಶೋಕ್ ನಗರ ಪೊಲೀಸ್ ಠಾಣೆಯ ಒಬ್ಬ ರೌಡಿ ಶೀಟ್ ಆಸಾಮಿಯಾಗಿದ್ದು, ಅವನ ಮೇಲೆ ಸುಮಾರು ಹದಿನೂ ಹದಿನಾರು ಪ್ರಕರಣಗಳು ಬೇರೆ ಬೇರೆ ಕಡೆ ದಾಖಲಾಗಿದೆ. ನಾಗೇಂದ್ರ ಕುಮಾರ್ ಎ ಒನ್ ಆರೋಪಿಗೂ ಮತ್ತು ಎ ಟು ಆರೋಪಿಯಾದಂಥ ಕೈಸರ್ ಅವ್ರಿಗೂ ಒಂದು ಸ್ನೇಹ ಆಯಿತು. ಹಿಂದೆ ಗೌರಿಬಿದನೂರಲ್ಲಿ ಅವನಿಗೊಂದು ಪ್ರಕರಣ ದಾಖಲಾಗಿತ್ತು. ತದನಂತರ ನಾವು ಕೈಸರ್ನ ಮತ್ತು ನಾಗೇಂದ್ರ ಕುಮಾರ್ನ ದಸ್ತಗಿರಿ ಮಾಡಿದ ನಂತರ ತಿಳಿದು ಬಂದ ಮಾಹಿತಿ ಏನಂತಂದರೆ, ಈ ಮಂಜುಳಮ್ಮನಿಗೋಸ್ಕರನೇ ನಾಗೇಂದ್ರ ಕುಮಾರು, ಕೈಸರು ಮತ್ತು ರಬಿಯಾ ಅಂಥೇಳಿ ಏನು ಕೈಸರನ ಹೆಂಡತಿ ಇರಲಿ, ಇವರ ಒಂದು ಸಹಕಾರವನ್ನು ಒಂದು ಪಡ್ಕೊಂಡು ಈತನ ನಾಗೇಂದ್ರ ಕುಮಾರು ಮತ್ತು ಕೈಸರು ಮತ್ತು ಈ ರಬಿಯಾ ಫೋನ್ ಮೂಲಕ ರಬಿಯಾ ನಮ್ಮ ಶ್ರೀನಿವಾಸ್ ಏನು ಕೊಲೆಯಾದಂಥ ವ್ಯಕ್ತಿನ ನೇರವಾಗಿ ಕಂಟಿನ್ಯೂಯಸ್ ಆಗಿ ಒಂದು ಸಂಪರ್ಕದಲ್ಲಿ ಇದ್ಕೊಂಡು ಆ ದಿನ ರಾತ್ರಿ ಮುಂಜಾನೆ ಅವನು ಟ್ರಕ್ಕಲ್ಲಿ ಬಂದು ಅನ್ಲೋಡ್ ಮಾಡಿದ ನಂತರ ವಾಪಸ್ ಬರಬೇಕಾದಂಥ ಸಂದರ್ಭದಲ್ಲಿ ಅವನ್ನ ನಮ್ಮ ಆರ್ ಎಮ್ ಸಿ ಯಾರ್ಡ್ ಹತ್ರ ಗಾಡಿ ನಿಲ್ಲಿಸಿ ಮಾತಾಡೋ ರೀತಿ ಅವನು ಅಲ್ಲಿ ಇಳ್ಕೊಂಡ ನಂತರ ಅವನ ಒಂದು ಆಟೋ ಒಳಗೆ ಅವನು ಎಳ್ಕೊಂಡೋಗಿ ಅವನ್ನ ಕೊಲೆ ಮಾಡಿದ್ದಾರೆ. ಈ ಕೊಲೆ ಮಾಡೋದಕ್ಕೆ ಸಹಕಾರ ನೀಡಿದಂಥ ಮಂಜುಳಮ್ಮ ಮತ್ತು ಇನ್ನೊಬ್ಬ ವ್ಯಕ್ತಿ ನಾರಾಯಣ ಸ್ವಾಮಿ, ಈ ಅವರು ಸಹ ದಸ್ತಗಿರಿ ಆಗಬೇಕು. ಈಗ ಆಲ್ರೆಡಿ ನಮ್ಮಲ್ಲಿ ಮೂರು ಜನ ನಾವು ದಸ್ತಗಿರಿ ಮಾಡಿದ್ದೀವಿ. ಒಂದು ನಾಗೇಂದ್ರ ಕುಮಾರು, ಎರಡನೇದು ಕೈಸರು, ಮೂರನೇದು ರಬಿಯಾ. ಇವರು ಇಷ್ಟು ಜನನು ನಾವು ದಸ್ತಗಿರಿ ಮಾಡಿದ್ದೀವಿ. ಮತ್ತು ಈ ಕೃತ್ಯಕ್ಕೆ ಬಳಸಿದಂಥ ಏನು ಆಟೋ ಇದೆ, ಈ ಆಟೋ ಆ್ಯಕ್ಚುಲಿ ಎರಡು ಮೂರು ದಿನಗಳ ಹಿಂದೆ ಇದನ್ನು ನಮ್ಮ ಹೈಗ್ರೌಂಡ್ ಪೊಲೀಸ್ ಠಾಣೆಯಲ್ಲಿ ಅದು ಕಳ್ಳತನದ ಕೇಸಲ್ಲಿ ಕಾಣೆಯಾಗಿದ್ದ ಬಗ್ಗೆ ಒಂದು ಪ್ರಕರಣ ಸಹ ದಾಖಲಾಗಿದೆ. ಅದನ್ನು ಸಹ ನಾವು ತಿಳ್ಕೊಂಡಿದ್ದೀವಿ. ಈ ರೀತಿ ಕಳ್ತನ ಮಾಡಿ ಆ ಕಳ್ತನ ಮಾಡಿದಂಥ ಆಟೋನ ಬಳಸ್ಕೊಂಡು ಈ ಒಬ್ಬ ಏನು ಶ್ರೀನಿವಾಸನ ಕೊಲೆ ಆಗಿದೆ ಮತ್ತು ಈ ಮೂರು ಜನ ಆರೋಪಿಗಳು ದಸ್ತಗಿರಿ ಆಗಿದೆ. ಇನ್ನಿಬ್ಬರು ಆರೋಪಿಗಳು ಸಹ ದಸ್ತಗಿರಿ ಆಗಬೇಕಾಗಿದೆ. ಇದು ಒಂದೇನೆಂದರೆ ಒಂದು ಹೆಣ್ಣಿನ ಮೋಹದಲ್ಲಿ ಸಿಲುಕದಂಥ ಈ ಇಬ್ಬರು ವ್ಯಕ್ತಿಗಳು, ಒಂದು ಒಂದೇನಂತಂದರೆ ಒಬ್ಬ ಕೊಲೆ ಆದಂಥ ವ್ಯಕ್ತಿ, ಇನ್ನೊಬ್ಬ ನಾಗೇಂದ್ರ ಕುಮಾರ್. ಸೊ ನೇರವಾಗಿ ಇವರೊಬ್ಬರ ಒಂದು ಜವಾಬ್ದಾರಿಲಿ ಈ ಒಂದು ಮರ್ಡರ್ ಆಗಿರುತ್ತೆ. ಮತ್ತು ಇವ್ರಿಗೆ ಸಹಕಾರ ನೀಡಿದಂಥದ್ದು ಆ ಸ್ನೇಹಕ್ಕೋಸ್ಕರ ಏನು ಮಾಡಿ ನಾಗೇಂದ್ರ ಕುಮಾರ್ ಸ್ನೇಹಕ್ಕೆ ಇವನ್ ಕೈಸರು, ರಬಿಯಾ, ಮಿಕ್ಕಿ ಮಿಕ್ಕಿದವರೆಲ್ಲ ಈ ಸಹಕಾರವನ್ನು ನೀಡಿ ಇದು ಕೊಲೆ ಆಗಿದೆ.
ಸರ್, ಶ್ರೀನಿವಾಸ್ ಜೊತೆ ಮಂಜುಳಾಗೆ ಸಂಬಂಧ ಇದೆ ಅಂತ ನಾಗೇಂದ್ರಗೆ ಹೆಂಗ್
ನಾಗೇಂದ್ರಂಗೆ ಹೆಂಗೆ ಗೊತ್ತ ಗೊತ್ತಾಗುತ್ತೆ ಅಂತಂದರೆ, ಅವನು ಒಂದೇ ಊರಿನಲ್ಲಿ ಇರ್ತಾರೆ ಅವರು. ಇವಳು ತವರೂರು, ನಾಗೇಂದ್ರ ಕುಮಾರ್ ತವರೂರು ಒಂದೇ ಆಗಿರುತ್ತೆ. ನಾಗೇಂದ್ರ ಕುಮಾರು ಮತ್ತು ಇವ್ರದ್ದು ಒಂದೇ ತವರೂರು ಆಗಿರುತ್ತೆ. ಸೊ ಇವನು ಕೆಲಸ ಮಾಡ್ತಕ್ಕಂಥದ್ರ ಬಗ್ಗೆ ಮತ್ತು ಹಿಂದೆ ಅವನು ಲಾಸ್ಟ್ ಕೆಲವು ದಿನಗಳ ಹಿಂದೆ ಈ ಶ್ರೀನಿವಾಸ್ ಏನು ಮಾಡ್ತಾನೆ, ಇವಳಿಗೆ ಹೊಡೆದಿರ್ತಾನೆ. ಯಾರಿಗೆ? ಮಂಜುಳಮ್ಮನಿಗೆ ಹೊಡೆದಿರ್ತಾರೆ. ಆ ಹೊಡೆದಿದ್ದನ್ನು ಒಂದು ಗಾಯಗಳನ್ನು ತೋರಿಸಿರ್ತಾನಂತೆ ಯಾರಿಗೆ? ನಮ್ಮ ಇವನಿಗೆ, ನಾಗೇಂದ್ರ ಕುಮಾರ್ಗೆ.
ನಾಗೇಂದ್ರ
ಆ ಕಾರಣದಿಂದ ಏನು ಮಾಡ್ತಾನೆ ನಾಗೇಂದ್ರ ಕುಮಾರ್ ಒಂದು ಪ್ಲ್ಯಾನ್ ಹ್ಯಾಚ್ ಮಾಡಿ ಇವನ ಸಹಕಾರ ತೊಗೊಂಡು, ಕೈಸರು ಮತ್ತು ಇವ್ರ ಕಡೆ ಸಹಕಾರ ತೊಗೊಂಡು ಕೊಲೆ ಮಾಡಿದ್ದಾರೆ.
ಇಲ್ಲ, ಈಗ ಮಂಜುಳಾ ಹೇಳಿರೋದಕ್ಕೆ ನಾಗೇಂದ್ರ ಕುಮಾರ್ ಕೊಲೆ ಮಾಡಿದ್ದಾನ ಅಥವಾ ಅವಳೇ ಕೊಲೆ ಮಾಡು ಅಂತಾನೆ ಹೇಳಿದಾಳ ಅಂತ?
ಹೌದೌದು, ಇಲ್ಲ ಇಲ್ಲ, ಕೊಲೆ ಮಾಡಿದಂತ ಹೇಳ ಈ ಥರ ಹಿಂಗೆ ನಂಗೆ ಮಾಡಿದಾನೆ, ಯಾವುದೇ ಕಾರಣ ಇವನಿಗೆ ಬುದ್ಧಿ ಕಲಿಸ್ಬೇಕು, ಮುಂದೆ ಇವ್ನು ನಮ್ಮ ಸಾಹಸಕ್ಕೆ ಬರಬಾರ್ದು ಅಂತ ಹೇಳಿದಾಗ ಇವ್ರು ಸಹಕಾರ ತೊಗೊಳ್ತಾರೆ. ರಬಿಯಾದು ಮತ್ತು ಕೈಸರ್ ಸಹ ಸಹಕಾರ ತೊಗೊಳ್ತಾರೆ. ತಗೊಂಡಂಥ ಸಂದರ್ಭದಲ್ಲಿ ಅಲ್ಲೂ ಹೇಳಲ್ಲ ಅವರು ಕೊಲೆ ಮಾಡ್ತೀವಿ ಅಂತ ಹೇಳಲ್ಲ ರಬಿಯಾಗೆ. ರಬಿಯಾಗೆ ಏನು ಹೇಳ್ತಾನೆ, ಇವಳಿಗೇನು ಮಾಡೋದಿಲ್ಲ, ಅವ್ನು ಕರೆಸಿ ಅವ್ನು ಬುದ್ಧಿ ಕಲಿಸ್ಬೇಕು, ಮತ್ತು ಅವನ ಕೆಲವು ಫೋಟೋಗಳಿದೆ, ಆ ಫೋಟೋಗಳನ್ನ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹ್ಯಾಚ್ ಮಾಡ್ತಾರೆ. ಬಟ್ ಆ ಬಂತಂಥ ಸಂದರ್ಭದಲ್ಲಿ ಅವನು ಯಾವ ರೀತಿ ನಡೀತು ಆ ಘಟನೆ, ಆ ಘಟನೆ ನಡೆದಂಥ ಸಂದರ್ಭದಲ್ಲಿ ಮೊದಲೇ ಒಂದು ಪ್ಲ್ಯಾನ್ ಮಾಡ್ಕೊಂಡು ಬಂದಿರ್ತಾನೆ. ಬಂದು ಅವನ ನಂತರ ಏನು ಮಾಡ್ತಾನೆ, ಬಳಸ್ಕೊಂಡು ಆ ಚಾಕುನ ಬಳಸ್ಕೊಂಡು ಆ ಕತ್ತು ಕೊಯ್ದು
ಈ ರಬಿಯಾ ಕಮ್ಯುನಿಕೇಟ್ ಮಾಡ್ತಾಳಲ್ಲ ಸರ್ ಶ್ರೀನಿವಾಸ್ಗೆ, ಏನಂತ ಕಮ್ಯುನಿಕೇಟ್ ಮಾಡಿದ? ಇಪ್ಪತ್ತೆಂಟು ಬಾರಿ ಕರೆ ಮಾಡಿದಾಗ
ಹೊಸ್ದಾಗಿ ನಾನು ಪರಿಚಯ ಮಾಡಿಕೊಂಡಿರೋ ರೀತಿ ಅವಳನ್ನ ಪರಿಚಯ ಮಾಡ್ಕೊಳ್ತಾನೆ. ಅವನಿಗೇನಂತೆ ಅವಳಿಗೆ ಲ್ಯೂರ್ ಮಾಡ್ತಾನೆ, ಇಂಥ ಕಡೆ ಇದು ನನಗೆ ಸಹಕಾರ ಕೊಡು, ನನಗೆ ಯಾರೂ ಇಲ್ಲ ನಮ್ಮ ಮನೆ ಕಡೆ, ದಯವಿಟ್ಟು ನನಗೆ ಸಹಕಾರ ಕೊಡೋದು ಒತ್ತಾಯಪೂರ್ವಕವಾಗಿ ಆಗಿಂದಾಗೆ ಫೋನ್ ಮಾಡ್ತಾ ಇದ್ದಿದ್ದ ಕಾರಣದಿಂದ ಇವ್ನು ಹೊಸ ಫ್ರೆಂಡ್ಶಿಪ್ ಆಗುತ್ತೆ ಇವನಿಗೆ. ಆ ಫ್ರೆಂಡ್ಶಿಪ್ಪಿಂದ ಇವನೇನು ಮಾಡ್ತಾನೆ, ಇಲ್ಲಿ ತಗಲಾಕೊಳ್ತಾನೆ.
ಅಂದ್ರೆ ಈ ಕೊಲೆ ಮಾಡಬೇಕು ಅನ್ನೋ ಉದ್ದೇಶದಿಂದನೇ ಸ್ನೇಹ ಬೆಳೆಯುತ್ತೆ.
ಹೌದು, ಕೊಲೆ ಮಾಡೋ ಉದ್ದೇಶದಿಂದನೇ ಇದು ಸ್ನೇಹ ಬೆಳೆಸ್ಕೊಂಡು ಈ ರೀತಿ ಕೊಲೆ.
ಸರ್, ಈಗ ನಾಗೇಂದ್ರನ್ಗೆ ಈ ದಂಪತಿಗಳು ಹೆಂಗ್ ಸರ್ ಪರಿಚಯ?
ದಂಪತಿಗಳನ್ನ ಕೈಸರ್ ಪರಿಚಯ, ಕೈಸರ್ಗೆ ಕೈಸರ್ ಹೆಂಡ್ತಿ ರಬಿಯಾ.
ಹಾಂ,
ಸೊ ಹಂಗಾಗಿ ಆ ಪರಿಚಯ ಅಂತಂದ್ರೆ ಮೊದಲು ಹಳೆ ಕೇಸ್ನ
ಯಾವ ರೀತಿ ಪರಿಚಯ?
ಗೌರಿಬಿದನೂರು
ಇವಳು ಗೌರಿಬಿದನೂರು ಮತ್ತು ಗುಡಿಬಂಡೆಯಲ್ಲಿ ಆ್ಯಕ್ಚುಲಿ ಅವ್ರ ಮನೆ ಇರೋದು. ಸೊ ಹಂಗಾಗಿ ಇವ್ರ ಪರಿಚಯ ಇದೆ. ಮತ್ತು ಒಂದು ಕೇಸಲ್ಲಿ ಇವನು ಮೊದಲು ಇದ್ದಾನೆ, ಮೊದಲು ಕೇಸ್ನಲ್ಲಿ ಗೌರಿಬಿದನೂರಲ್ಲಿ ಇವನು ಮತ್ತು ಅವರು ಅಕ್ಯೂಸ್ಡ್ ಆಗಿದ್ದಾರೆ, ಹಂಗಾಗಿ ಇವ್ರ ಪರಿಚಯ.
ಕೈ ಸರ್.
ಕೊಲೆ ಯತ್ನ ಪ್ರಕರಣದಲ್ಲಿ ಸರ್, ಕೊಲೆ ಯತ್ನ ಪ್ರಕರಣದಲ್ಲಿ
ಕೊಲೆ ಯತ್ನ ಪ್ರಕರಣದಲ್ಲಿ ಅವರೆಲ್ಲ ಇದ್ದಾರೆ.
ಈ ನಾರಾಯಣ ಸ್ವಾಮಿ ಯಾರು ಸರ್?
ನಾರಾಯಣ ಸ್ವಾಮಿ ಇವನು ನಾಗೇಂದ್ರ ಕುಮಾರ್ ಜೊತೆಗೆ ಇದ್ದಂಥ ಇನ್ನೊಬ್ಬ ಹುಡುಗ, ಒಂದು ನಿಮಿಷ ಹೇಳ್ತಿದ್ದಾರೆ, ಅವ್ನು ಇನ್ನೊಂದು ಜೊ ಜೊತೆಗಿರ್ತಕ್ಕಂಥ ಒಂದು ಫ್ರೆಂಡ್ ಅವನು ಹುಡುಗ.
ಚಿಕ್ಕಪ್ಪ ರಿಲೇಟಿವ್ಸ್.
ಸರ್, ಇವಾಗ ಹೆಂಗ್ ಟ್ರ್ಯಾಪ್ ಮಾಡ್ತಾರೆ ಅಂತ ಅವನು ಅವನು ಟಿಪ್ಪರ್ ಚಾಲಕ ಅವನು ಬರ್ತಾನೆ, ಬಟ್ ಅವನು ಇವನು ನಾಗೇಂದ್ರ ನೋಡಿರಲ್ಲ, ಹೆಂಗೆ ಇದಾಗ್ತದೆ ಅಲ್ಲಿ?
ಇದರಲ್ಲಿ ಇದರಲ್ಲಿ ಏನಂತಂದರೆ ನಮಗೆ ಒಂದು ಟೆಕ್ನಿಕಲ್ ಆಗೂ ಸಹ ನಮಗೆ ಇದರಲ್ಲಿ ಕ್ಯಾಮ್ರಲ್ಲಿ ಸಿ ಸಿ ಟಿ ವಿಲಿ ಒಂದು ಮಾಹಿತಿನೂ ಸಿಗುತ್ತೆ. ಹೆಂಗೆ ಅಂತಂದರೆ, ನಮ್ಮ ಆರ್ ಎಮ್ ಸಿ ಆರ್ಡಿಂದ ಮುಂದೆ ಹೋದಂಥ ಸಂದರ್ಭದಲ್ಲಿ ಇವನಲ್ಲಿ ನಿಲ್ತಾನೆ. ನಿಂತಂಥ ಸಂದರ್ಭದಲ್ಲಿ ಒಂದು ಆಟೋನೂ ಸಹ ಮೊದಲೇ ಪಾಸ್ ಆಗುತ್ತೆ. ಪಾಸ್ ಆದಮೇಲೆ ಒಂದು ಹೆಣ್ಮಗಳು ಅಲ್ಲಿ ಇಳಿತಾಳೆ, ಇಳಿದು ವಾಪಸ್ ಬರ್ತಾ ಇರ್ತಾರೆ. ಆ ಟ್ರಕ್ಕೂ ಬರುತ್ತೆ. ಆ ಡಮ್ ಟ್ರಕ್ ಬೆಳಕಿನಲ್ಲಿ ಈ ಹೆಣ್ಮಗಳು ಏನು ಹೇಳ್ತಾಳೆ, ಅಲ್ಲಿ ಹೋಗಿ ನಿಂತ್ಕೊಂಡಿರ್ತಾಳೆ. ಅದು ನಮ್ಗೆ ಗೊತ್ತಾಗುತ್ತೆ. ಅದರಲ್ಲಿ ಯಾವಾಗ ನಾ ಅಕ್ಯೂಸ್ಡ್ ಎಲ್ಲ ಹಿಡ್ಕೊಂಡು ಬಂದ್ಮೇಲೆ ಗೊತ್ತಾಯಿತು, ಅವಳು ಒಂದು ಮ್ಯಾಕ್ಸಿ ಟೈಪ್ ಒಂದು ಡ್ರೆಸ್ ಹಾಕ್ಕೊಂಡಿರ್ತಾಳೆ, ಅಲ್ಲಿರ್ತಾಳೆ. ಅವಳು ಯಾವಾಗ ಅಲ್ಲಿ ನಿಂತಿರ್ತಾಳೆ, ಇವನು ಟ್ರಕ್ ನಿಲ್ಲಿಸ್ತಾನೆ ಮತ್ತು ಇವನು ಒಂದು ಟಾಯ್ಲೆಟ್ಗೆ ಹೋಗೋ ರೀತಿಯಲ್ಲಿ ಅಲ್ಲಿ ಬರ್ತಾನೆ. ಅವನು ಬಂದು ಹತ್ತುವಂಥ ಸಂದರ್ಭದಲ್ಲಿ ಕೈಸರ್ ಅವನ್ನ ಲಾಕ್ ಮಾಡ್ಕೊಳ್ತಾನೆ. ತದನಂತರ ಇವನು ನಾಗೇಂದ್ರ ಕುಮಾರ್ ಬಂದು ಅವನ್ನ ಹೇಳ್ಕೊಂಡು ಹೋಗ್ತಾರೆ. ಸೊ ಹಂಗಾಗಿ ಏನಂದರೆ ಫ್ರೀಕ್ವೆಂಟಾಗಿ ಅವ್ಳು ಪರಿಚಯ ಮಾಡ್ಕೊಳ್ಳೋದು ಒಂದು ರೀತಿ, ಬಂದಾನು ಇಂಥ ಕಡೆ ಇರ್ತೀನಿ ಅಂತಲೂ ಅವಳು ಹೇಳ್ತಾಳೆ. ಅದು ಹೇಳಿದ ನಂತರ ಇವರಿಬ್ಬರು ಆಟೋಲ್ಲಿ ಫಾಲೋ ಮಾಡ್ಕೊಂಡು ಬಂದು ಅಲ್ಲಿ ಕರೆಕ್ಟಾಗಿ ಇವನ್ನ ಲಾಕ್ ಮಾಡ್ಕೊಂಡು ಹೇಳ್ಕೊಂಡು ಹೋಗ್ತಾರೆ. ಅದನ್ನು
ಅಲ್ಲ, ಆ ಟೈಮಲ್ಲಿ ಆ ಲೇಡಿ ಅಲ್ಲಿ ನಿಂತಿದ್ಲ ಅಂತ ಎಲ್ಲಿ?
ಆ ನಿಂತಿರೋದು ಆ ನಿಂತಿದ್ದ ಬಗ್ಗೆ ನಮಗೆ ಸಿ ಸಿ ಟಿ ಫುಟೇಜ್ ಇದೆ.
ಹಾಂ, ಅಲ್ಲ, ಮುಂಚೆಗೆ ಏನಾದರೂ ಕಮ್ಯುನಿಕೇಟ್ ಆಗಿತ್ತಾ ಅಂತ ಅವನು ಕೊಲೆ ಆದನ್ಗೂ ಆ ರುಬಿಯಾ ಇದ್ದಾಳಲ್ಲ ಸರ್, ಅವ್ರಿಗೂ ಏನಾರ ಕಮ್ಯುನಿಕೇಟ್ ಆಗಿತ್ತ ಅಂತ?
ಸರ್ ಈಗ
ಫೋನಲ್ಲಿ ಕಾಂಟ್ಯಾಕ್ಟ್, ರೆಗ್ಯುಲರ್ ಕಾಂಟ್ಯಾಕ್ಟಲ್ಲಿದ್ದಾಳೆ, ಬರೋವರೆಗೂ ಆಲ್ಮೋಸ್ಟ್ ಕಾಂಟ್ಯಾಕ್ಟಲ್ಲಿದ್ದಾಳೆ.
ಸರ್ ಇವ್ರಿಗೆ ಶ್ರೀನಿವಾಸ್ ಮತ್ತೆ ಮಂಜುಳಾಗೆ ಎಷ್ಟು ದಿವಸದಿಂದ ಇದು ಅಕ್ರಮ ಸಂಬಂಧ?
ಅವನು ಹೇಳೋ ರೀತಿ ಸುಮಾರು ಆರು ತಿಂಗಳಿಂದ ಕಾಂಟ್ಯಾಕ್ಟ್ ಇದೆ.
ನಾಗೇಂದ್ರ.
ಅದೇ ನಾಗೇಂದ್ರಂಗೆ ಕಾಂಟ್ಯಾಕ್ಟ್ ಇದೆ, ಇವನಿಗೂ ಕಾಂಟ್ಯಾಕ್ಟ್. ಇವನು ಶ್ರೀನಿವಾಸು ಅವಳ ಜೊತೆ ಮೊದಲು ಆಗಲೂ ಆರು ತಿಂಗಳಿಂದ ಮೊದಲಿಂದನೂ ಕಾಂಟ್ಯಾಕ್ಟ್ ಇದೆ. ನಾಗೇಂದ್ರ ಕುಮಾರನು ಸುಮಾರು ಜಸ್ಟ್ ಅವ್ರ ತವರೂರು ಅಂತ ಹೇಳ್ತಾನೆ, ತವರೂರು ಮನೆ ಇವಳ್ದಾಗಿದ್ದ ಕಾರಣದಿಂದ ಅಲ್ಲೂ ಸಂಪರ್ಕ ಡೆವಲಪ್ ಮಾಡ್ಕೊಂಡು ಇನ್ನು ಈಗ ಇನ್ನೂ ಇನ್ವೆಸ್ಟಿಗೇಷನ್ ಸ್ಟೇಜಲ್ಲಿದೆ.
ಮದುವೆ ಆಗಿದೆ ಸರ್ ಮಂಜುಳಾ ಮಂಜುಳಾ
ಯಾರಿಗೆ? ಮಂಜುಳಗೆ ಮದುವೆ ಆಗಿದೆ, ಮದುವೆ ಆಗಿದೆ. ಅಲ್ಲಿ ಗಂಡ ಒಬ್ಬರು ಇದ್ದಾರೆ, ಬಟ್ ಅವ್ರ ಹೆಸರು ಹೇಳೋದು ಪಾಪ ಬೇಡ. ಅವಳಿಗೊಂದು ಮಗುನೂ ಸಹ ಇದೆ. ಸೊ ಅವಳು ಮದುವೆ ಆಗಿರೋ ಒಳ್ಳೆ ಉತ್ತಮವಾದಂಥ ಒಂದು ಉದ್ಯೋಗದಲ್ಲೂ ಸಹ ಇದ್ದಾರೆ. ಇದೆಲ್ಲ ಇಲ್ಲೀಗಲ್ ಅಫೇರ್ಸಿಂದ ಆದಂಥ ಒಂದು ಕೊಲೆ ಪ್ರಕರಣ.
ಸರ್, ಅವರೆಲ್ಲ ದಂಪ ದಂಪತಿಗಳು ಒಟ್ಟಿಗೆ ಇದ್ರಾ ಅಥವಾ ಬೇರೆ?
ಒಟ್ಟಿಗೆ ಅವರಿಬ್ಬರು ಒಟ್ಟಿಗೆ.
ಈಗ ರಬೀನಾ ಮತ್ತೆ ಶ್ರೀನಿವಾಸ್ಗೆ ನಡೆದಿರೋ ಕನ್ವರ್ಜೇಷನ್ ಹೆಲ್ಪ್ ಆಯ್ತಾ ಸರ್? ಫೋನ್ ಕನ್ವರ್ಜೇಷನ್ ಕೇಸ್ಗೆ ಹೆಲ್ಪ್ ಆಯ್ತಾ?
ಟೆಕ್ನಿಕಲ್ ಎವಿಡೆನ್ಸ್ ಡೆಫಿನೆಟಾಗಿ ಹೆಲ್ಪ್ ಆಗುತ್ತೆ.
Twenty six
ಸರಿ, ಒಂದು ಟ್ರಕ್ ಡ್ರೈವರು ಅವರು ಒಂದು ಒಳ್ಳೆ ಫ್ಯಾಮಿಲಿನವರು, ಆ ಲೇಡಿ ಈಗೇನು ಮಂಜುಳಾ ಅಂತೀವಲ್ಲ ಅವರು, ಬಟ್ ಇವರಿಬ್ಬರದು ಹೆಂಗೆ ಸರ್ ಪರಿಚಯ?
ಅದನ್ನೆಲ್ಲ ಈಗಿನ್ನೂ ಎಸ್ಟಾಬ್ಲಿಷ್ ಮಾಡಬೇಕು. ಪರಿಚಯ ಒಂದೇ ಕಡೆ ಇದ್ದಾರಲ್ಲ. ಈಗ ಇವರು ನಮ್ಮ ಈ ಶ್ರೀನಿವಾಸ್ ಕೊಲೆ ಆದ್ನಲ್ಲ, ಕೊಲೆ ಆದಂಥ ಶ್ರೀನಿವಾಸು ಮತ್ತು ಇವರು ಯಾರೋ ನಮ್ಮ ಇವರು ಯಾರು ಇನ್ನೊಬ್ಬರು ಶ್ರೀನಿವಾಸ್, ಸಾರಿ ಟ್ರಕ್ ಡ್ರೈವರ್ ಶ್ರೀನಿವಾಸು ಮತ್ತು ಮಂಜುಳಾ ಅವರ ಮನೆ ಹತ್ರನೇ ಸಂಪರ್ಕ ಇದೆ, ಮೂರ್ತಿಯವ್ರಿಗೂ ಪರಿಚಯ ಇದೆ.
ಹಾಂ.
ಆ ಪರಿಚಯದಲ್ಲಿ ಇದೇನಾಗಿದೆ, ಅಲ್ಲಿ ಕಾಂಟ್ಯಾಕ್ಟ್ ಆಗುತ್ತೆ. ತದನಂತರ ನಾಗೇಂದ್ರ ಕುಮಾರ್ ಆ್ಯಸ್ ಎಚ್ ಅವನಿಗೆ ಪರಿಚಯ ಸಿಕ್ಕಿರುತ್ತೆ ಮೊದಲೇ. ಸೊ ಹಂಗಾಗಿ ಈ ಕೊಲೆ ನಡೀತದೆ.
ಹ್ಞೂ.
ಸರ್, ಮಂಜುಳಾ ಮತ್ತು ನಾರಾಯಣ ಸ್ವಾಮಿ ಈಗ ಎಲ್ಲಿದ್ದಾರೆ ಅಂತ ಏನೋ ಸುಳಿವು ಸಿಕ್ಕಿದೆಯಾ ಸರ್?
ಸಿಕ್ಕಿದೆ ಸಿಕ್ಕಿದೆ will arrest ನಾಳೆ ಮಸ್ಟ್ ಮುಗಿಯುತ್ತೆ ಆರೋಪಿಗಳ.
ಈ ಕೇಸಲ್ಲಿ ಅವರು ಆರೋಪಿಗಳು ಸರ್.
ಓಕೆ.